ನೀವು ಈ ಜಾಬ್ ಪಡಿಬೇಕಾದ್ರೆ ನೀವು ಎಷ್ಟು ಕಷ್ಟಪಟ್ಟಿದ್ರಿ? ಪೊಲೀಸ್ ಹುದ್ದೆಗೆ ಬರ್ಬೇಕಾದ್ರೆ ಎಷ್ಟು ನೀವು ಪರಿಶ್ರಮ ಪಟ್ಟಿರಿ?
ಸರ್, ಬಾಲ್ಯದಿಂದ ನಾವು ನಮ್ಮದು ಕಡು ಬಡತನ ಪರಿಸ್ಥಿತಿ. ನಾನು 1ರಿಂದ 7ನೇ ತರಗತಿವರೆಗೂ ಹಿರೇಗೊನ್ನಗರ, ಕುಷ್ಟಗಿ ತಾಲೂಕು ಸರ್, ಅಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದೆ. ನಂತರ ಹೈಸ್ಕೂಲ್ ಶಿಕ್ಷಣವನ್ನು ಶ್ರೀ ಶರಣ ಬಸವೇಶ್ವರ ಹೈಸ್ಕೂಲ್ ರಾಜೂರು, ಮೊದಲ ರೋಣ ತಾಲೂಕಿತ್ತು, ಈಗ ಗಜೇಂದ್ರಗಡ ತಾಲೂಕಾಗಿದೆ ಸರ್. ಆ ಶರಣ ಬಸವೇಶ್ವರ ಶಾಲೆಯಲ್ಲಿ ನಾ ಕಲಿತು ಅಲ್ಲಿ ವಸತಿ ನಿಲಯದಿದ್ದೆ. ಆ ಊರಾಗ ವಸತಿ ಶಾಲೆ ಸರ್, ಅದೇ ಶರಣ ಬಸವೇಶ್ವರ. 3 ವರ್ಷ ನಾನು ಅಲ್ಲಿ ಹಾಸ್ಟೆಲ್ನೊಳಗೆ ಊಟ ಮಾಡಿ ಸರ್. ಅಲ್ಲಿ SSLC ಒಳಗೆ ನಂದು ಪರ್ಸೆಂಟೇಜ್ 59 ಆಯ್ತು ಸರ್. ಮತ್ತು ಅಲ್ಲಿಂದ ನಾವು ಕಾಲೇಜ್ಗೆ ಹಚ್ಬೇಕಂದ್ರೆ ನಮ್ಮ ಪರಿಸ್ಥಿತಿ ಭಾಳ ಕೆಟ್ಟ ಇತ್ತು ಸರ್.
ನೀವು ಬಡತನ ಪರಿಸ್ಥಿತಿ ಒಳಗೆ ಬದುಕಿರಿ.
ಬಡತನ ಪರಿಸ್ಥಿತಿ ಒಳಗೆ ಬದುಕಿದೆ ಸರ್. ಮತ್ತು ನಾನು PUC ಒಳಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಾಲೇಜು ಗದಗ ಹೋದೆ ಸರ್. ಅಲ್ಲಿ ಹಾಸ್ಟೆಲ್ ಸಿಕ್ತು ಸರ್. ಅದರ ಅಧ್ಯಕ್ಷರು BF ದಂಡಿನ ಅಂತೇಳಿ ಸರ್. ಅವರು ಕಾಲೇಜ್ನೊಳಗೆ ನಾನು PUC 1 ಮತ್ತು 2 ಅಲ್ಲೇ ಮುಗಿಸಿ ಸರ್. ಅವರು ವಸತಿ ನಿಲಯದಲ್ಲಿ ನಾನು ಅಲ್ಲೇ ಹಾಸ್ಟೆಲ್ ಊಟ ಮಾಡ್ಕೊತ ಬಿಡು ಸಿಕ್ಕಾಗ ಅಥವಾ ರಜೆ ಇದ್ದಾಗ ಅಲ್ಲಿ ಗದಗಿನೊಳಗೆ ನಮ್ಮೂರವ್ರು ಕಳ್ಕಯ್ಯ ಸಾರಂಗಮಠ ಅಂತೇಳಿ ಅವರು ದಲಾಲಿ ಅಂಗಡಿದಾಗ ಇದ್ರು ಸರ್. ನಾನು ಅವ್ರ ಕಡೆ ಹೋಗಿ ಹಿಂಗೆ ನಾವು ಹಿರೇಗೊಣ್ಣಗದ್ರ ಅಂತ ಕೇಳಿದಾಗ, ಯಾರ ಮಗ ನೀನು ಏನು ಅಂತ ವಿಚಾರ ಮಾಡಿದರು. ಹಿಂಗೆ ಸರ್ ನಾನು ಹಿಂಗೆ ಅಂತ ಬಂದೀನಿ, ನನಗೆ ಶನಿವಾರ ಈ ಥರ ಸ್ವಲ್ಪ ಬಿಡು ಬಿಟ್ಟಾಗ ತಮ್ಮ ಮೆಣಸಿನಕಾಯಿ ಒಕ್ಕರದಲ್ಲಿ ಸಿಗ್ಲಿಮಠ ಅಂತೇಳಿ ಸರ್ ಹೆಸರು, ಅಂಗಡಿ ಹೆಸರು ಸಿಗ್ಲಿಮಠ ಒಕ್ಕರದಾಗ ನನಗೆ ಏನಾರು ಸ್ವಲ್ಪ ಕೆಲಸ ಮಾಡಕ್ಕೆ ಕೊಡ್ರಿ, ನನಗೆ ಒಂದು ಏಟರ್ ಬಂದ್ರೆ ದುಡ್ಡು ಕೊಡಿ ಅಂತ ನಾನು ಕೇಳಿದೆ. ಅವ್ರು ಅದೇ ರೀತಿನೇ ನಡ್ಕೊಂಡ್ರು. ನಾನು 2 ವರ್ಷ ಅಲ್ಲಿದ್ದೆ. ತಮ್ಗೆ ಎಷ್ಟು ಆಗತ್ತೆ ಅಷ್ಟು ಕೊಡ್ರಿ ಅಂತ ಕೇಳಿದಂದ್ರೆ ಅವ್ರು ನಮಗೆ ಸಾಲಿ ಕಲ್ಸಂತ ಅವ್ರ ಮನೆಗೆ ನಾ ಊಟ ಮಾಡಿದೆ. ಹಾಸ್ಟೆಲ್ಗೆ ಹೋಗೋದು ಕಡಿಮೆ ಮಾಡಿದೆ. ನಾನು ಅವ್ರ ಮನೆಗೆ ಊಟ ಮಾಡ್ಕೊಂತ ಅವ್ರ ಅಂಗಡಿ ಒಳಗೆ ಕೆಲಸ ಮಾಡ್ಕೊತ ನಾನು ಅಲ್ಲೇ ಇದ್ದೆ. ಆಮೇಲೆ PUC second year ನಂದು ಫಸ್ಟ್ ಕ್ಲಾಸ್ ಆಯಿತು. ಇನ್ನು TCH P teacher ಆಗ್ಬೇಕಂತ ಆಸೆ ಭಾಳ ಇತ್ತು ನನಗೆ. ಪಿ ಟೀಚರ್ ಆಗ್ಬೇಕಂತ ಭಾಳ ಆಸೆ ಇತ್ತು. ಆದರೆ ದುರದೃಷ್ಟ ನನಗೆ ಪಿ ಟೀಚರ್ ಆಗೋದು ಇದ್ದಿಲ್ಲ. ಹಾಗೆ ಮುಂದೆ ಡಿಗ್ರಿ 1 ಗಜೇಂದ್ರಗಡದಲ್ಲಿ ಓದಿದೆ, SMB ಕಾಲೇಜಿನಲ್ಲಿ. ಅಲ್ಲಿ ಮತ್ತೆ ಎರಡನೇ ವರ್ಷಕ್ಕೆ ನಾನು ಮತ್ತೆ ಗದಗ ಹೋದೆ. ನನಗೆ ಗಜೇಂದ್ರಗಡದ ಸೆಟ್ ಆಗಲಿಲ್ಲ. ಪಂಡಿತ ಪುಟ್ಟರಾಜ ಗವಾಯಿಗಳ ಗದಗಿನಲ್ಲಿ ಅವ್ರ ಕಾಲೇಜಿನಲ್ಲಿ ಡಿಗ್ರಿ ಸೆಕೆಂಡು ಮತ್ತು ಥರ್ಡ್ ಅಲ್ಲೇ ಕಲಿತೆ. ಥರ್ಡ್ ಎಕ್ಸಾಮಿಗೆ ನಾನು ಹೋಗಲೇ ಇಲ್ಲ ಸರ್, ಅನಿವಾರ್ಯ ಬಿಟ್ಬಿಟ್ಟೆ ಮನೆಯ ಪರಿಸ್ಥಿತಿಗೆ. ಆಮೇಲೆ ನಾವು ಊರಾಗ ಮತ್ತು ಕರೆಂಟಿನ ಕೆಲಸ, ಹಾಲಿನ ಡೈರಿ ಕೆಲಸ ಮಾಡ್ಕೊತ ನಾ ಇದ್ದೆ. 1999ರಲ್ಲಿ, 98ರಲ್ಲಿ ನಮ್ಮ ಕೊಪ್ಪ ರಾಯಚೂರು ಜಿಲ್ಲೆ ಇತ್ತು, ಅದು Koppal ಜಿಲ್ಲೆ ವಿಭಜನೆ ಆಯ್ತು ಸರ್ 1998ರಲ್ಲಿ. 1999ರಲ್ಲಿ ಕಾಲ್ಫರ್ ಮಾಡಿದ್ರು ನಮ್ಮ ಪೊಲೀಸ್ದು. ನಾವೆಲ್ಲ ಅದಕ್ಕೆ ಅರ್ಜಿ ಹಾಕಿ ಹೋದೆಲ್ಲ ತಾನೇ ಇಂಟ್ರ್ಯೂ ಬಂತು ಸರ. ಇಂಟ್ರ್ಯೂ ಹೋದ್ವಿ. ನಮ್ಮ ತರಬೇತಿ ನಮ್ಮನ್ನು ಸೆಲೆಕ್ಷನ್ ಮಾಡ್ಕೊಂಡವರು ಡಾಕ್ಟರ್ ಕೆ ರಾಮಚಂದ್ರ ಅವರು, ಈಗ IGP ಸಾಹೇಬ್ರು ಇದ್ದಾರೆ ಸರ್ ಬೆಂಗಳೂರಲ್ಲಿ. ಅವ್ರು ನಮಗೆ 1999ರಲ್ಲಿ ಅವ್ರ ಜೊತೆಯಲ್ಲಿ ನಾವು ಸೆಲೆಕ್ಷನ್ ಆದ್ವಿ. ಅವರು ನನಗೆ ಮತ್ತು ನಮ್ಮ ಕುಟುಂಬಕ್ಕೆ, ನಮ್ಮ ಬಂಧು ಬಳಗಕ್ಕೆ ಅವ್ರು ನೌಕರಿ ಕೊಟ್ಟರು ನನಗೆ. ಅವ್ರ ಹೆಸರು ಎಲ್ಲಿಯಾದರೂ ಇವತ್ತು ನಾನು ಹೇಳ್ತೀನಿ, ನಾವೆಲ್ಲಿ ಹೋದ್ರು 99 ಬ್ಯಾಚು, 1999ರ ಬ್ಯಾಚು ಡಾಕ್ಟರ್ ಕೆ ರಾಮಚಂದ್ರ ಅವ್ರ ಶಿಷ್ಯರಂತ ನಮ್ಗೆ ಹೇಳ್ಕೊಳಕ್ಕೆ ನಮಗೆ ಹೆಮ್ಮೆ ಅನ್ಸುತ್ತ. ಆಮೇಲೆ ನಾನು 2001ರಲ್ಲಿ ಮದುವೆ ಮಾಡ್ಕೊಂಡು ಆಮೇಲೆ ಮಕ್ಕಳಿದಾಗಿ ಈ ಮುಂದೆ ನನ್ನ ಮಕ್ಕಳು ಒಂದನೇದು ಅಲಂಕಾರ, ಎರಡನೇದವರು ಅನುಷಾ, ಮೂರನೇದವರು ಅಮೂಲ್ಯ ಅಂತೇಳಿ. ಈಗ ಇವಳೇ 92 ಮಾಡ್ಯಾಳ. ನನ್ನ ಆಸೆ MBBS doctor ಮಾಡ್ಬೇಕಂತ, ಅವಳ ಆಸೆ ವೆಟರ್ನರಿ ಆಗ್ಬೇಕಂತ. ಈಗ ಅವ್ರ ಇಷ್ಟ ಏನೈತಿ ಅದನ್ನು ಕಲಿಯಾರ ಅವ್ರ ಕಲ್ಸಾರ ನಾವು, ಅವ್ರ ಇಷ್ಟ ಆದಂತೆ ಆಲಿ ಸರ. ನೀಟು CET ಆಲಿ, ನೀಟು CET ಒಳಗೆ ರ್ಯಾಂಕಿಂಗ್ ಬಂತಂದ್ರೆ MBBS ಕಲಿಸ್ಬೇಕಂತ ಆಸೆ ನಂದು. MBBS ಮಾಡಲಿಂದ್ರೆ ಮುಂದೆ ಅದೇ ಡಿಗ್ರಿ ಓದಿಸಿ UPSC ಎಕ್ಸಾಮ್ಗೆ ಪ್ರಯತ್ನ ಮಾಡು ಅಂತ ಹೇಳ್ತೀನಿ ಸರ್.
ಈಗ ನಿಮ್ಮ ಮಗಳು ಸೈನ್ಸ್ ನಲ್ಲಿ 92% ತಗೊಂಡ ನಮ್ಮ ಮಗಳು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗ್ಯಾಳ ಅಂದ ತಕ್ಷಣ ನಿಮ್ಗೆ ಅದು ಏನಾಗಿರುತ್ತೋ ಅದು ನಿಮ್ಗೆ ಗೊತ್ತದ, ಅದು ಖುಷಿಗೆ ಪಾರವೇ ಇರಲ್ಲ. ಬಟ್ ನೀವು ಪೊಲೀಸ್ ಆದಾಗ ನಿಮ್ ತಂದೆಯವ್ರು ಹೆಂಗ ಖುಷಿ ಪಟ್ಟಿದ್ರು?
ಸರ್, ನಮ್ಮ ತಂದೆಯವರು 1986ರಲ್ಲಿ ಮೃತಪಟ್ಟರು ಸರ್. ನಮ್ಮ ತಾಯಿ ನಮ್ಮ ಅಣ್ಣಾರಿಬ್ಬರು ಭಾಳ ಖುಷಿ ಪಟ್ಟರು ಸರ್.
ನಿಮ್ ತಂದೆಯವ್ರು ಇದ್ರು ಅವ್ರು?
ಇದ್ದಿಲ್ಲ ಸರ್. ನಮ್ಮ ತಂದೆಯವರು 86ನೇ ಇಸ್ವಿಯೊಳಗೆ ತೀರ್ಕೊಂಡ್ರ. ನಂದು 1999ನೇ ಸೆಲೆಕ್ಷನ್. ಅದು ನಮ್ಮ ತಾಯಾರದಾರ ಸರ, ಭಾಳ ಖುಷಿ ಪಟ್ಟರು.
ಅವ್ರಿಗೆ ಎಷ್ಟು ಏಜ್ ಎಷ್ಟು ಸರ್ ಅವ್ರ ತಾಯಿ?
ಅವಾಗ ನಮ್ಮ ತಾಯಾರಿಗೆ 65 ಸರ್. ನಮ್ಮ ತಂದೆಯವ್ರು ಸತ್ತಾಗ 50 ಇರ್ಬೇಕು ಸರ್. ಈಗ ಒಂದು 70, 75, 80 ನೀರು ಅದಾವ ಸರ್. ಈಗ ಅದಕ್ಕೆಲ್ಲ ನಮ್ಮ ಅಣ್ಣಂದಿರು ರಂಗಪ್ಪ ಮತ್ತು ದ್ಯಾಮಣ್ಣ ಅಂಥ ಕಠಿಣ ಸ್ಥಿತಿಯೊಳಗೂ ನಮ್ಗೆ ತಾವೊಬ್ರು ಮನ್ಯಾಗ ಸಂಬಳ ಇದ್ದು ನನ್ನ ಸಾಲಿ ಕಲ್ಸ್ಯಾರ ಸರ್. ನನ್ನ ಹತ್ರ 5 ರೂಪಾಯಿ 5 ಪೈಸೆ ಇದ್ದಿಲ್ಲ ಸರ್. ಅವರೇ SSLC ಕಲ್ತ ಮ್ಯಾಗ ಆಯ್ತು ಬಿಟ್ಬಿಡು, ಕಲ್ಸೋದಾಗಲ್ಲ ಅಂದರು. ಇಲ್ಲ, ನಾನೇನಾರು ಮಾಡಿ ಕಲಿತೀನಿ ಅಂತೇಳಿ ಗದಗಿನ ನಮ್ಮ ಊರಿದ್ದಾರೆ ಒಂದು ಪತ್ತು ಹಚ್ಚಿದೆ. ನನ್ನ ಸ್ನೇಹಿತರೆಲ್ಲ ಗದಿಗೆ ಹಚ್ಚಿದ್ರು, ಅವ್ರ ಜೊತೆ ನಾನು ಗದಿಗೆ ಹಚ್ಚಿದೆ. ನಾವು ತಂದೆ ಇಲ್ಲನ್ನೂ ಅಷ್ಟೇ, ಆದ್ರೆ ನಮ್ಮ ತಂದೆ ಇಲ್ಲ ಅಂತ ನಾ ತಿಳ್ಕೊಂಡಿಲ್ಲ. ನಮ್ಮ ಅಣ್ಣಾರು ಆ ರೀತಿ ನನಗೆ ಓದಿಸಿ.
ಅಂತಂದ್ರ ನಿಮ್ಗ ಅಷ್ಟೊಂದು ಬೆಂಬಲವಾಗಿ
ಹೌದು ಹೌದು ಸರ್. ಒಬ್ಬರು ಮನ್ಯಾಗ ಸಂಬಳ ಇದ್ದು ಸರ್.
ನಿಮ್ಮ ಅಣ್ಣ ಇವತ್ತು
ನೆನೆಸ್ತೀನಿ. ಈಗ ಅವರೇ ತಂದೆ ಸರ್ ನನಗೆ. ಹೌದು.
ಈಗ ಅವ್ರ ಒಕ್ಕಲ್ತನ ಮಾಡ್ಕೋತ ಇದ್ದಾರೆ.
ಇಲ್ಲ, ಒಬ್ಬ ಅಣ್ಣ ವೆಟರ್ನರಿ ಡಾಕ್ಟರ್ ಸರ್, ಈ KMF ಬರ್ತಲ್ಲ ಸರ್, ಅದ್ರದ್ದು ರಂಗಪ್ಪ ಅನ್ನೋರು KMF all India ಇದು ವೆಟರ್ನರಿ ಡಾಕ್ಟರ್ ಮಾಡ್ತಾರೆ ಸರ್.
ಹ್ಮ್
ಅದೇ ರೀತಿ ಅವ್ರ ಮಗನೇ ಈಗ ವೆಟರ್ನರಿ ಡಾಕ್ಟರ್ ಅದಾರ ಸರ್. ಇನ್ನೊಬ್ಬ ಅಣ್ಣ ಪಂಚಾಯತ್ ಒಳಗೆ ವಾಟರ್ ಮ್ಯಾನ್ ಅದಾನ ಸರ್.
ಹ್ಮ್.
ಹೌದು.
ಆಗಿನ ಕಾಲದ ಒಂದು ಬಡತನ ಪರಿಸ್ಥಿತಿ ಅಥವಾ ನಿಮ್ಮ ಅಣ್ಣ ತಮ್ಮರು ಓದಿಸಿರೋದು ಇರ್ಬೋದು, ಅದೆಲ್ಲ ನೆನ್ಸ್ಕೊಂಡ್ರೆ ಇವತ್ತು ಒಂಥರ ಫೀಲ್ ಅನ್ಸುತ್ತೆ. ಯಾಕೆ ಸರ್ ಅದು?
ಸರ್, ನಾನು ಫೀಲ್ ಭಾಳ ಆಗತ್ತೆ ಸರ್. ನಾ ಅಕ್ಕಿಯನ್ನ ನೋಡಿದ್ದು ಬ್ರಾಹ್ಮಣರ ಮನೆಗ.
ಹ್ಮ್.
ನೆಕ್ಸ್ಟ್ ನಾನು ಅಕ್ಕಿಯನ್ನ ನೋಡಿದ್ದು ಶರಣ ಬಸವೇಶ್ವರ ವಸತಿ ನಿಲಯ ಹಾಸ್ಟೆಲ್ ಒಳಗೆ ನೋಡಿ ಸರ್.
ಅನ್ನನೇ ನೋಡಿರ್ಲಿಲ್ಲ.
ಆಮೇಲೆ ಗದ ನೋಡಿ ಸರ್. ಅನ್ನ ನೋಡ್ತಿದ್ದೆ ಸರ್, ಅಮಾವಾಸ್ಯೆ ಅವನಿಗೆ ನೋಡ್ತಿದ್ದೆ ಮನ್ಯಾಗ. ನಮ್ಮ ತಾಯಿಯವ್ರು ಮಾಡಿದ ನಮ್ಗೆ ಅನ್ನ ಅವತ್ತು ಮಾಡ್ಯಾರಂದ್ರ ಭಾಳ ಖುಷಿ ಸರ್ ನಮ್ಗೆ. ಎಲ್ಲ ಹೋಳಿಗೆ ತುಪ್ಪ ತಿಂದಾಗ ಅಕ್ಕಿತ್ತು ಅನ್ನ ನೋಡಿದ್ರೆ. ಸಂಗಟಿ ಸಾರು ನುಚ್ಚು ಸರ್ ಜಾಸ್ತಿ ಸರ್.
ಹ್ಮ್.
ನಾವು ನಮ್ಗೆ ಅನ್ನದ ಇದು ಇದ್ದಿಲ್ಲ.
ನುಚ್ಚು ಸೌತಿ ಕಾಲದಾಗ
ಇಲ್ಲ, ನಾವು ಅನ್ನ ನೋಡಿದ್ದು ನಾನು ಹಾಸ್ಟೆಲ್ ನೋಡಿ ಸರ್.
ಈ ಹಾಸ್ಟೆಲ್ದಾಗ ಅವಾಗ ನಿಮ್ಮ ನುಚ್ಚು ಸೌತಿ ಕೊಡ್ತಿದ್ರಂತ ಸರ್ ಅದು?
ಸರ್, ಸಂಗಟಿನೂ ಕೊಡ್ತಿದ್ರು.
ಅದ್ರೊಳಗೆ ನುಸಿ ಬರುವಂತ ಅದನ್ನ ನಂಗೆ ಹೇಳಿ ನಮ್ಗೆ.
ಏ ಇಲ್ಲ ಸರ್, ಆತ ನಮ್ಗೆ ನುಸಿದೇನಿಲ್ಲ ಸರ್.
ಹ್ಮ್.
ನಮಗೆ ಪಾಪ ಅವ್ರು ಅಡಿಗೆ ಮಾಡ್ರು ಒಬ್ರು ಕಳ್ಕಮ್ಮರು, ಒಬ್ರು ಇನ್ನೊಬ್ರು ಬಸಪ್ಪ ಅಂತ ಏನಿರ್ಬೇಕು ಸರ್.
ಹ್ಮ್.
ಅವರೆಲ್ಲ ಸ್ವಚ್ಛ ಮಾಡಿ ನಮ್ಮ ತಂದೆ ತಾಯಿಗಿಂತ ಹೆಚ್ಚು ನೋಡ್ಯಾರ.
ಹ್ಮ್.
ಶರಣ್ ಬಸವೇಶ್ವರ ಹೈಸ್ಕೂಲ್ ಅಂದ್ರೆ ಇವತ್ತಿಗೂ ಫೇಮಸ್ ಐತೆ ಸರ್ ಅದಲ್ಲಿ.
ಹ್ಮ್.
ಆ ಶರಣ್ ಬಸಪ್ಪ. ಆಮೇಲೆ ಇನ್ನೊಂದು ಸರ್, ಅವ್ರಾಗ ವಿಶೇಷ ಏನಿತ್ತು, ಈಗ ಐತೆ ಬಿಟ್ಟಂತ ಗೊತ್ತಿಲ್ಲ, ಆ ಊರಾಗ ಕಜ್ಜಾಯ ಕೊಟ್ಟಿದ್ವಿ ಸರ್ ನಾವು, ಬೋರ್ಡಿಂಗಿನ ಕಜ್ಜಾಯ ಕೊಡ್ರಿ ಅಂತೇಳಿ.
ಹ್ಮ್. ಹ್ಮ್.
ಪಾಪ ಅವರು ಆ ರಾಜೂರವ್ರ ಯಾರೋ ಇಲ್ಲ ಊಟಕ್ಕೆ ಕರ್ತಿದ್ರು ಸರ್ ಅವರು. ನಾವು ಕಜ್ಜಾಯ ಕೊಟ್ಟು ಊಟಕ್ಕೆ ಕೊಡ್ತಿದ್ರು, ಊಟ ಮಾಡಿ ನಮ್ಗೆ ರೊಟ್ಟಿ ಕೊಡ್ತಿದ್ರು ಸರ್. ರೊಟ್ಟಿ ಅವ್ರ ಮನೆಗೆ ಏನು ಮಾಡಿರ್ತಾರೆ ಅದನ್ನ ಕಜ್ಜಾಯ ಕೊಡ್ರು ಸರ್. ಆ ಥರದ್ದು ನುಸಿವು ಏನು ಉಳಿದು ಇದು ಸಮಸ್ಯೆ ಏನಿಲ್ಲ ಸರ್.
ಹ್ಮ್.
ಇವತ್ತಿಗೂ ಸಮಸ್ಯೆ ಇಲ್ಲ ಸರ್ ಅಲ್ಲಿ.
ಹೌದು.
ಇವತ್ತಿಗೂ ಸಮಸ್ಯೆ ಇಲ್ಲ. ಅಕ್ಕಿಯನ್ನ ಕೊಡ್ತಾರೆ ಸರ್. ಆಮೇಲೆ ಮೊಟ್ಟೆ ಕೊಡ್ತಿದ್ರು ಸರ್.
ಅವಾಗ್ಲೂ ಮೊಟ್ಟೆ ಕೊಡ್ತಿದ್ರ?
ಹೌದೌದು ಸರ್, ಅವ್ರು ಹೈಸ್ಕೂಲ್ ಪ್ರೈವೇಟ್ ಹೈಸ್ಕೂಲ್ sir, ಅವ್ರು ಕೊಡ್ತಿದ್ರು.
ಹಾ.
ಬಾಳೆಹಣ್ಣು ಕೊಡ್ತಿದ್ರು.
ಹಾ. ಮೊಟ್ಟೆ ಬಾಳೆಹಣ್ಣು ಎನರ್ಜಿ.
ಕೊಡ್ತಿದ್ರು ಸರ್. ಬರ್ಲಿ ಅಂತ. ಆಮೇಲೆ ಸ್ಪೋರ್ಟ್ಸ್ ನಾವು ತಾಲೂಕ್ ಲೆವೆಲ್ಲು, ಡಿಸ್ಟಿಕ್ ಲೆವೆಲ್ಲು, ವಲಯ ಮಟ್ಟದು ಅಂತೇಳಿ ನಂಗೆ ಹಿಂಗೈತಿ ಹೋದ್ರ, ಅದೇ ಊರಿನವರು ವಿದ್ಯಾರ್ಥಿನಿಯರು, ನಮ್ಮ ಸಹೋದರಿಯರು ಹಾಸ್ಟೆಲ್ ಹುಡುಗ ಅಂತೇಳಿ ಜಾಸ್ತಿ ಕಟ್ಕೊಂಡ್ಬರ್ರು ಸರ್ ಅವರು.
ಹ್ಮ್. ಊಟ ಮಾಡು.
ಆ ರಾಜೂರು ಪ್ರಾಪರ್ ಏನ್ ಇರ್ತಿದ್ರಲ್ಲ ಸರ್ ಅವರು, ಮತ್ತು ಬೇರೆ ಏನಾರು ಅಲ್ಲಿದ್ದ ದಿನಂಪ್ರತಿ ಅಡ್ಡಾಡ್ತಿದ್ರಲ್ಲ ಬಸ್ಗೆ, ಅವರೆಲ್ಲ ಹೆಚ್ಚಿಗೆ ಊಟ ತರೋರು.
ಹ್ಮ್. ಹ್ಮ್.
ಆ ಊರನ್ನಾರು ಸ್ಪೋರ್ಟ್ಸ್ಗೆ ಹೋಗ್ಯಾರಂತ ಬಂದು ಊರಿ ಬೇರೆ ಏನಾರು ಯಾರು ಸೀನಿಯರ್ಸ್ ಇದ್ದಾರು ಅವ್ರ ಮನೆಗಿದ್ದಂದ್ರೆ ಬುತ್ತಿ ಕೊಟ್ಟು ಕಳಿಸ್ತಿದ್ರು ಸರ್.
ಹಸಿವಾಗಿರುತ್ತ, ಊಟ ಮಾಡ್ಲಿ ಅಂತ.
ಅವ್ರು ಏನ್ ಊಟ ಮಾಡ್ತಾರ, ನಮಗೆ ಊಟ ಕೊಡ್ತಿದ್ರು ಸರ್. ನೆನೆಸ್ಬೇಕು ಸರ್ ನಾವು ಇವತ್ತಿನ ರಾಜರು.
ನೆನ್ಸ್ಬೇಕು.
ಹಾಂ ಸರ್.
ಇವತ್ತು ಅಧಿಕಾರಿಗಳಾಗ್ಬಿಟ್ಟಿರಿ. ಈ ಅದು ಗತ್ತು ಹೆಂಗಿರುತ್ತೆ ಸರ್? ಅದು ಪೊಲೀಸ್ ಗತ್ತು ಅಂತಂದ್ರೆ ಈಗ ಕೆಲವರು ಸಾಮಾನ್ಯರು ನಮ್ಮಂತರ ಅಥವಾ ಬೇರೆ ಯಾರು ನೋಡಿದ್ರಂದ್ರೆ ಈ ಪೊಲೀಸರು ಅಂದ್ರೆ ಒಂಥರ ಅದು ಭಯ, ಅದು ಏನೋ ಒಂಥರ ಭಯ. ಈ ಖಾಕಿ ಡ್ರೆಸ್ ನೋಡಿದ್ರೆ ಭಯ ಅದು ನಾನ್ ಅನ್ಕೋತೀನಿ. ಬಟ್ ನೀವೇನ್ ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ಸರ್, ಇಲ್ಲ ಸರ್, ಈಗೆಲ್ಲ ನಮ್ಮ ಪೊಲೀಸ್ ಇಲಾಖೆ.